ಎಲ್ಲಿ ನಮಗೆ ಗೌರವ ಇರಲ್ವೋ, ಎಲ್ಲಿ ನಮಗೆ DISRESPECT ಮಾಡ್ತಾರೋ ಅಂತ ಜಾಗದಲ್ಲಿ ನಮ್ಮ ಚಪ್ಪಲಿನೂ ಇಡಬಾರ್ದು ಅಂತ ದೊಡ್ಡವರು ಹೇಳಿದ್ದಾರೆ. ದೊಡ್ಡವರು ಅಂತ ಹೇಳಿದ್ರೆ ಕೆಲವು ಜ್ಞಾನಿಗಳು, ಆಯ್ತಾ, ಎಲ್ಲರೂ ಅಂತಲ್ಲ. ಇಲ್ಲಿ ನಾನು ಇವತ್ತು ಮೇನ್ ಟಾಪಿಕ್ ಬಂದ್ಬಿಟ್ಟು ಇಲ್ಲಿ ನಿಮ್ಗೆ ಯಾರ್ಯಾರು DISRESPECT ಮಾಡ್ತಾ ಇದ್ದಾರೆ, ಯಾರ್ಯಾರು ನಿಮ್ಮ ಲೈಫಲ್ಲಿ ಅಗೌರವ ಕೊಡ್ತಾ ಇದ್ದಾರೆ, ಎಲ್ಲೇ ಹೋದ್ರು ನಿಮ್ಗೆ DISRESPECT, ಎಲ್ಲೇ ಹೋದ್ರು ನಿಮ್ಗೆ ಕೆಲವರು ಜನಗಳು ಗೌರವ ಕೊಡಲ್ಲ, ತುಂಬಾ ಚೀಪಾಗಿ ನೋಡೋ ಜನಗಳ ಮಧ್ಯೆ ನೀವು ಹೇಗಿರಬೇಕು, ಯಾವ ರೀತಿ ನೀವು ರಿಯಾಕ್ಟ್ ಮಾಡಬೇಕು ಅನ್ನೋದೇ ಇವತ್ತಿನ ಮೇಯ್ನ್ ವಿಡಿಯೋ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋದಲ್ಲಿ ನಿಮ್ಗೆ ಈ ಆ ಪವರ್ಫುಲ್ ಪಾಯಿಂಟ್ಸ್ ಇದೆಯಲ್ಲ, ಈ ಪವರ್ಫುಲ್ ಪಾಯಿಂಟ್ಸ್ ನಿಮ್ಮ ಲೈಫಲ್ಲಿ ಏನಾದರೂ ಇನ್ಕ್ಲೂಡ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಇನ್ನೊಂದ್ಸಲಿ ನಿಮ್ಗೆ ಕೆಲವರು ಅಗೌರವ ಕೊಡೋದಾಗ್ಲಿ, DISRESPECT ಕೊಡೋದಾಗ್ಲಿ ಅಂತ ಜಾಗದಲ್ಲಿ ನೀವು ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಪಿನ್ ಟು ಪಿನ್ ಒಂದು ಪಾಯಿಂಟ್ನು ಮಿಸ್ ಮಾಡಬೇಡಿ. ಕರೆಕ್ಟಾಗಿ ಐದು ಪಾಯಿಂಟ್ ಇದೆ, ಎಕ್ಸಾಕ್ಟ್ ಸ್ಟ್ರಾಂಗ್ ಪಾಯಿಂಟು. ಈ ಕ ಅದು ಎಸ್ಪೆಷಲಿ ನಾಲ್ಕನೇ ನಾಲ್ಕನೇ ಪಾಯಿಂಟ್ ಅಂತೂ ನೀವು ಮಿಸ್ ಮಾಡಲೇಬಾರ್ದು. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ನಿಮ್ಗೆ ಯಾರಾದರೂ ಅಗೌರವ ಕೊಟ್ಟಾಗ ನೀವು ಏನು ಮಾಡ್ತೀರಾ? ಫಸ್ಟು ಫಸ್ಟ್ ಬಂದ್ಬಿಟ್ಟು ನೀವು ಏನು ಮಾಡ್ಬಿಡ್ತೀರಾ ಅಂತ ಸುಮಾರು ಜನ ಅವ್ನು ಮಾತಾಡ್ತಾ ಇದ್ದಾನಲ್ಲ, ಅವ್ನು ಏನೋ ನಂಗೆ DISRESPECT ಕೊಡ್ತಾ ಇದ್ದಾನ ಅಂತ ಅಂದ್ಬಿಟ್ಟು ನೀವು ರಪ್ ಅಂತ ಮಾತಾಡೋದಕ್ಕೆ ಹೋಗ್ತೀರಾ, ಆಯಿತಾ? ಇಂಥ ತಪ್ಪನ್ನು ನೀವು ಮಾಡಬಾರ್ದು. ನನ್ನ ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಬಂದ್ಬಿಟ್ಟು ಅಂಥ ಟೈಮಲ್ಲಿ ನೀವು ಸೈಲೆಂಟಾಗಿರಬೇಕು, ಯಾವುದೇ ರೀತಿ ರೆಸ್ಪಾಂಡ್ ಮಾಡಬಾರ್ದು. ಏ ನೀನೇನು ಗುರು, ಅವನಂಗೆ ಆ ರೀತಿ ನನಗೆ ಅಗೌರವ ಕೊಡ್ಬೇಕಾದ್ರೆ ನಾನು ಮಾತಾಡ್ದಿರ ಹಂಗೆ ಇರೋಕ್ಕಾಗತ್ತಾ ಅಂತ ನೀವು ಮಾತಾಡ್ದಾಗಲೇ ಇನ್ನೂ ನಿಮ್ಮ respect ಡೌನ್ ಆಗೋದು. ಅವನೇನೋ ಕಚ್ಚಡ ಕಚ್ಚಡವಾಗಿ ಮಾತಾಡ್ತಾನೆ, ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ತಾನೆ, ಅವಾಗ ನಿಮ್ಗೇನಾಗುತ್ತೆ, ನೀವು ಟ್ರಿಗರ್ ಆಗ್ಬಿಟ್ಟು ಇನ್ನೂ ಕೆಟ್ಟ ಕೆಟ್ಟ ಪದಗಳನ್ನ ಬಳಸೋಕೆ ಹೋಗ್ತೀರಾ, ನೀವು ಇನ್ನೂ ಟ್ರಿಗರ್ ಆಗ್ತೀರಾ, ರಿಯಾಕ್ಟ್ ಮಾಡಕ್ಕೆ ಹೋಗ್ತೀರಾ. ಮೇಯ್ನು ಇಲ್ಲಿ ಜನಗಳು ಮಾಡ್ತಿರೋ ತಪ್ಪೇ ರಿಯಾಕ್ಟ್ ಮಾಡೋದು. ನೀವು ಯಾವಾಗ ರಿಯಾಕ್ಟ್ ಮಾಡೋದನ್ನ ಕಡಿಮೆ ಮಾಡ್ಬಿಟ್ಟು ಅವ್ನು ಏನು ಮಾತಾಡ್ತಾ ಇದ್ದಾನೆ ಅಂದ್ಬಿಟ್ಟು ಸೈಲೆಂಟಾಗಿ ಕೇಳಿಸ್ಕೊಳ್ಳಿ. ಅವ್ನ ಕಣ್ಣನ್ನೇ ಸ್ಟೇರ್ ಮಾಡಿ, ನೀವು ಡೈರೆಕ್ಟ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಅವ್ನು ಏನು ಮಾತಾಡ್ತಾ ಇದ್ದಾನೆ ಅಥವಾ ಅವಳು ಅವಳು ಏನು ಮಾತಾಡ್ತಾ ಇದ್ದಾಳೆ. ಇದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಇದು ಎಲ್ಲರಿಗೂ ಇನ್ಕ್ಲೂಡ್ ಆಗುತ್ತೆ. ಇದು ಅವ್ರು ಏನು ಮಾತಾಡ್ತಾ ಇದಾರೆ ಅನ್ನೋದು ನಾವು ಕೇಳಿಸ್ಕೊಬಿಟ್ವಿ ಅಂತ ಹೇಳಿದ್ರೆ ಅವಾಗ ವ್ಯಕ್ತಿ ಬಗ್ಗೆ ನಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ, ಅವ್ನ ವ್ಯಕ್ತಿತ್ವ ಅಲ್ಲಿ ನಮ್ಗೆ ತಿಳಿಸುತ್ತಲ್ಲಿ. ನೀವು ಜಾಸ್ತಿ ಏನು ಮಾಡೋಕೆ ಹೋಗ್ಬೇಡಿ, ಜಸ್ಟ್ ಆಯಿತಾ ಸೈಲೆಂಟ್ ಆಗಿರಿ, ಅವರನ್ನ ಗಮನಿಸಿ ಏನು ಮಾತಾಡ್ತಾ ಇದ್ದಾರೆ ಅಂತ ಅಂತ ಟೈಮಲ್ಲಿ. ಅವ್ನು ಏಂತಗೂ ಅಗೌರವ ಮಾಡ್ಕೊಡ್ತಾ ಇದ್ದಾನೆ, ನನಗೆ ಏಂತಕ್ಕೆ DISRESPECT ಮಾಡ್ತಾ ಇದ್ದಾನೆ, ಇದನ್ನ ನಮ್ಗೆ ಗೊತ್ತಾಗೋಯ್ತು ಅಂತ ಹೇಳಿದ್ರೆ ಅಂಥ ವ್ಯಕ್ತಿ ಸಂಘನ ಸಾಯೋವರೆಗೂ ನಾವು ಮಾಡೋಕ್ಕೂ ಹೋಗಲ್ಲ, ಅಂಥವ್ರ ಸವಾಸನೂ ನಾವು ಮಾಡಲ್ಲ. ದಯವಿಟ್ಟು ನಿಮ್ಗೆ ಎಲ್ಲಿ DISRESPECT ಸಿಗ್ತಿದೆ ಅಂಥ ಜಾಗದಲ್ಲಿ ಸೈಲೆಂಟ್ ಆಗಿರಿ, ರೆಸ್ಪಾಂಡ್ ಮಾಡಬೇಡಿ, ದಯವಿಟ್ಟು ಹಾಗೆ ವಾಪಸ್ ಬಂದ್ಬಿಡಿ. ನೀವು ಯಾವಾಗ ಆರ್ಗ್ಯುಮೆಂಟ್ ಇನ್ನೂ ಹೆಚ್ಚಿಗೆ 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 ಮಾಡೋಕ್ಕೆ ಹೋದಾಗ ಈಟು ಜಾಸ್ತಿ ಆಗುತ್ತೆ, ಆ ಕಾವು ಜಾಸ್ತಿ ಆಗಿ ಆಯಿತಾ ನಿಮ್ಮ ಎನರ್ಜಿನೂ ವೇಸ್ಟ್ ಆಗುತ್ತೆ. ಅಂಥ ಜಾಗದ ಅಂಥ ಜಾಗದಲ್ಲಿ ಏನು ಮಾಡ್ಬೇಕು ಹೇಳಿ? ನಾನು ಮೊದಲನೇದಾಗೆ ಹೇಳ್ದಂಗೆ ನಮ್ಮ ಚಪ್ಪಲಿಗಳನ್ನು ಅಲ್ಲಿ ಇಡಬಾರದು. ಎಲ್ಲಿ ನಮಗೆ respect ಇರಲ್ವೋ ಅಂಥ ಜಾಗದಲ್ಲಿ ಆಯಿತಾ ಜಾಸ್ತಿ ಹೊತ್ತು ನಾವು ಇರೋದು ತಪ್ಪು, ಅಂಥ ಜನಗಳ ಜೊತೆ ನಾವು ರಿಯಾಕ್ಟ್ ಮಾಡೋದು ತಪ್ಪು. ಇನ್ನು ಎರಡನೇ ತ ಇನ್ನು ಎರಡನೇ ತಪ್ಪು ಇಲ್ಲಿ ಜಾಸ್ತಿ ಸುಮಾರು ಜನ ಮಾಡೋದೇನು ಅಂತ ಹೇಳಿದ್ರೆ, ನನ್ನ ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಸುಮಾರು ಜನ ಏನಂತಾರೆ ಎಕ್ಸ್ಪ್ಲನೇಷನ್ ಇಳ್ಕೊಂಡು ಕೂತ್ಕೊಬಿಡ್ತಾರೆ, ನಾನು ಇಂಥವನು. ಸಿ, ಆ ವ್ಯಕ್ತಿ ಏನು ಅಂತ ಗೊತ್ತಿದ್ದಾಗ ನಿಮಗೆ ಆಯಿತಾ ಅವನ ಹತ್ರ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆನೇ ಇಲ್ಲ. ಇಲ್ಲಿ ಎರಡನೇ ಪಾಯಿಂಟ್ ಬಂದ್ಬಿಟ್ಟೆ ಸ್ಟಾಪ್ ಎಕ್ಸ್ಪ್ಲೈನಿಂಗ್, ಆಯಿತಾ. ನೀವು ಬೇರೆಯವ್ರಿಗೆ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ವ್ಯಕ್ತಿತ್ವ ಏನು ಅಂತ ನಿಮಗೆ ಗೊತ್ತು, ನಿಮ್ಮ ಪರ್ಸ್ನಾಲಿಟಿ ಏನು ಅಂತ ಗೊತ್ತಿದ್ಮೇಲೆ ಅವ್ನಿಗೆ ಎಂತಕ್ಕೆ ನೀವು ಎಕ್ಸ್ಪ್ಲೈನ್ ಮಾಡ್ಕೊಂಡು ಕೂತ್ಕೊಂತೀರಾ? ಏ ನಾನು ಅಂಥವನು, ನಾನು ಅಂಥ ಜ್ಞಾನಿ, ನಾನು ಅಂಥ ಕರ್ಣ, ನಾನು ಅಂಥ ತುಂಬ ಒಳ್ಳೆಯವನು, ಸುಮಾರು ಜನ ನಾನು ಒಳ್ಳೆಯವ್ರು ಅಂತಾರೆ, ನೀನು ಎಂತಕ್ಕೆ ನಾನು ಕೆಟ್ಟವನು ಅಂತಿದ್ಯಾ? ಅವನ ಹತ್ರ ನೀವು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆನೇ ಇಲ್ಲ. ಆ ವ್ಯಕ್ತಿ ನಿಮ್ಮ ಹತ್ರ ವಾಗ್ವಾದಕ್ಕೆ ಇಳಿದಿದ್ದಾನೆ, ನಿಮಗೆ ಪದೇ ಪದೇ ಅಗೌರವ ಕೊಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನ ಹತ್ರ ಎಂತಕ್ಕೆ ನೀವು ಒಪಿನಿಯನ್ ತಿಳ್ಕೊಳಕ್ ಕೂತ್ಕೊಂತೀರಾ? ಇಲ್ಲಿ ಯಾರ ಹತ್ರನೂ ಒಪಿನಿಯನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಯಾರನ್ನೂ ನಿಮ್ಮನ್ನು ಜಡ್ಜ್ ಮಾಡೋದಕ್ಕೆ ಇಲ್ಲಿ ಯಾವುದು ಹೈಕೋರ್ಟಲ್ಲೂ ಇಲ್ಲ ನೀವು, ಅಥವಾ ಯಾವ ಅಂಥದ್ದು ಅಂಥ ದೇವರೇ ನಿಮ್ಮನ್ನ ಜಡ್ಜ್ ಮಾಡಕ್ ನಿಂತಿಲ್ಲ ಅಂತ ಹೇಳಿದ್ರೆ, ಯಾರೋ ಒಬ್ಬ ಮನುಷ್ಯ ನಿಮಗೆ ಪದೇ ಪದೇ DISRESPECT DISRESPECT ಕೊಡೋ ಜಾಗದಲ್ಲಿ ಅವನ ಹತ್ರ ನೀವು ಎಕ್ಸ್ಪ್ಲನೇಷನ್ ಮಾಡ್ಕೊಂಡು ನಿಂತಕ್ಕೆ ನಿಮ್ಮ ಎನರ್ಜಿನ ಹಾಳು ಮಾಡ್ಕೊತೀರಾ? ನೀವು ಒಳ್ಳೆಯವರು ಅಂತ ನಿಮಗೆ ಗೊತ್ತು, ನೀವೇನು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಹಂಗಿರ್ಬೇಕಾದ್ರೆ ಬೇರೆಯವನ ಹತ್ರ ಬೇರೆಯವ್ರ ಹತ್ರ ಅಥವಾ ಬೇರೆಯವನ ಹತ್ರ ನಿಮಗೆ ಎಕ್ಸ್ಪ್ಲನೇಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇವತ್ತಿಂದನೇ ನೀವು ಆ ಎಕ್ಸ್ಪ್ಲನೇಷನ್ ತಗೊಳ್ಳೋ ಚಾಳಿನ ಬಿಟ್ಬಿಡ್ಬೇಕು, ಆಯಿತಾ. ಎಕ್ಸ್ಪ್ಲನೇಷನ್ ಕೊಡೋ ಚಾಳಿನ ಬಿಟ್ಟಾಗ ಆಯಿತಾ ನಿಮ್ಮ ಲೈಫು ಒಂದು ಮಟ್ಟಿಗೆ ಆಯಿತಾ ಪೀಸ್ಫುಲ್ ಇರುತ್ತೆ. ಇಂತಹ ಏನಂತಾರೆ ಈ ಥರ DISRESPECT ಕೊಡ್ತಾರೆ, ಇಂಥ ಅಗೌರವ ಕೊಡ್ತಾರಲ್ಲ, ಅಂಥ ಜಾಗಗಳು ಕಡಿಮೆ ಆಗ್ತವೆ, ಆಯಿತಾ. ನೀವೇನು ಅಂತ ಗೊತ್ತಿದ್ದಾಗ ಬೇರೆಯವ್ರ ಹತ್ರ ನಿಮ್ಮ ಒಪಿನಿಯನ್ ಆಗಲಿ ಅಥವಾ ಅವ್ರ ಸರ್ಟಿಫಿಕೇಟ್ ಆಗಲಿ ಅವಶ್ಯಕತೆ ಇಲ್ಲ. ಇನ್ನು ಮೂರನೇ ಪಾಯಿಂಟ್ ಬಂದ್ಬಿಟ್ಟು, ಸುಮಾರು ಜನ ಮಾಡೋ ತಪ್ಪೇನು ಅಂತ ಹೇಳಿದ್ರೆ, ಪದೇ ಪದೇ ಅವ್ರು DISRESPECT ಕೊಟ್ರು ಅಗೌರವ ಕೊಟ್ರು ಮತ್ತೆ ಅವ್ರ ಸಂಘನೇ ಮಾಡಕ್ ಹೋಗ್ತಾರೆ. ಹೆಂಗಿರ್ತಾರೆ ಅಂದ್ರೆ ಕೆಲವ್ರು ಜನಗಳು ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇರಲ್ಲ ಅವ್ರಿಗೆ, ಅವ್ರ ವ್ಯಕ್ತಿತ್ವಕ್ಕೆ. ನಾ ಇದನ್ನ ನಾನು ಓಪನ್ ಅಪ್ ಆಗಿ ಹೇಳ್ತೀನಿ, ನಾನೇ ಸುಮಾರು ಜನ ನೋಡ್ತೀನಿ. ಆ ಮನುಷ್ಯ ಎಷ್ಟು ಸಲ ಅವ್ನಿಗೆ ಹೋದಾಗೆಲ್ಲ ಬರೀ ಒಂಥರ ಅಗೌರವ ಕೊಡೋದು, ಏನೋ ಒಂಥರ ಕೀಳ್ ಮಟ್ಟದಲ್ಲಿ ನೋಡೋದು, ಅಷ್ಟೆಲ್ಲ ಕೀಳಾಗಿ ನೋಡ್ತಿದ್ರು ಇನ್ನೂ ಮತ್ತೆ ಆ ಮನುಷ್ಯನ ಸಂಘನೇ ಮಾಡಕ್ ಹೋಗ್ತಾನ ಅವನು. ಅಂಥ ತಪ್ಪು ನೀವೇನಾದರೂ ಮಾಡ್ತಿದ್ರೆ ದಯವಿಟ್ಟು ಇವತ್ತಿಂದನೇ ಅದನ್ನು ನಿಲ್ಲಿಸಿ. ಅದು ನಿಲ್ಲಿಸಿದಾಗ ಮಾತ್ರ ನಿಮ್ಮ ಲೈಫಲ್ಲಿ ಆ ಗೌರವ ಆಗಲಿ, DISRESPECT ಆಗಲಿ ಅವೆಲ್ಲ ಕಡಿಮೆ ಆಗೋದು. ಇಲ್ಲ ಅಂತ ಹೇಳಿದ್ರೆ ಅಂಥ ಜನಗಳು ಇನ್ನೂ ಹೆಚ್ಚೆಚ್ಚು ಹುಟ್ಟುತ್ತಾ ಇರ್ತಾರೆ ನಿಮ್ಮ ಸುತ್ತಮುತ್ತ, ಆಯಿತಾ. ಆದಷ್ಟು ನಿಮಗೆ ಎಲ್ಲೆಲ್ಲಿ DISRESPECT ಇದೆಯೋ ಅಂಥ ಜಾಗಕ್ಕೆ ಹೋಗೋದಾಗ್ಲಿ ಅಥವಾ ಅಂಥ ಏನಂತಾರೆ ಪದೇ ಪದೇ ಮತ್ತೆ ಆ ಜಾಗಕ್ಕೆ ಹೋಗಿ ನೀವು ಅವಮರ್ಯಾದೆ ಮಾಡಿಸ್ಕೊಂಡು ಬರೋದು ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅಂಥ ಸಂಘ ಮಾಡೋ ಬದಲು ಆಯಿತಾ ಒಬ್ಬರೇ ಇರಿ, ಅಥವಾ ಇಲ್ಲ ಹೊಸ ಸಂಘ ಮಾಡ್ಕೊಳ್ಳಿ, ಆಯಿತಾ. ನಿಮಗೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ರಿಲೇಟಿವ್ ಆಗಿರ್ಬೋದು, ಇದು ಬರೀ ಹೆಂಗಾಗೋಗಿದೆ ಅಂತ ಹೇಳಿದ್ರೆ ಸುಮಾರು ಜನ ಪಾಪ ಕೆಲವ್ರು ಹುಡುಗ ಆಗಿರ್ಬೋದು, ಹುಡುಗಿರಾಗಿರ್ಬೋದು, ಸ್ಟೂಡೆಂಟ್ಸ್ ಆಗಿದ್ರೆ ಒಂಥರ ಅವ್ನು ಏನಾದ್ರು ಕಡಿಮೆ ಮಾರ್ಕ್ಸ್ ತೆಗೆದ್ಬಿಟ್ಟಿದ್ರೆ ಎಲ್ಲೋ ರಿಲೇಟಿವ್ ಹೋದ್ರೆ ಒಂಥರ ಕೀಳಾಗಿ ನೋಡೋದು, DISRESPECT ಕೊಡೋದು, ಅಂಥ ಜಾಗನ ಆದಷ್ಟು ಅವಾಯ್ಡ್ ಮಾಡ್ಬಿಡಿ ನೀವು. ಎಲ್ಲಿ ನಿಮಗೆ ಮರ್ಯಾದೆ ಕಡಿಮೆ ಸಿಗುತ್ತೋ ಅಂಥ ಜಾಗದ ಅಂಥ ಜಾಗದಲ್ಲಿ ಅಂಥ ಸಂಘ ಮಾಡ್ಕೊಂಡು ಮತ್ತೆ ಅವ್ರ ಹತ್ರ ಪದೇ ಪದೇ ಅವಮರ್ಯಾದೆ ಮಾಡಿಸ್ಕೊಳ್ಳೋ ಬದಲು ನಿಮಗೆ ನೀವು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳಿ. ದೊಡ್ಡವರಾದರೆ ಅಂಥವ್ರ ಹತ್ರ ಹೋಗ್ಬಿಟ್ಟು ಆಯ್ ಬಾಯ್ ಚೆನ್ನಾಗಿದ್ದೀರಾ, ಊಟ ಆಯಿತಾ, ಇಷ್ಟರಲ್ಲಿ ಮಾತ್ರ ಇರಿ. ನೀವು ಪದೇ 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 ಮತ್ತೆ ನೀವು ಹೋದಾಗೆಲ್ಲ ನಿಮ್ಮನ್ನು ಎಲ್ಲರ ಮುಂದೆ ನಿಮ್ಮ ಮಾನ ಮರ್ಯಾದೆ ತೆಗೆಯೋದು, ನಿಮಗೆ ಏನೋ ಒಂಥರ ಕೀಳಾಗಿ ನೋಡೋದು, ಇಂಥ ಕೀಳಾಗಿ ನೋಡೋ ಜನದ ಮಧ್ಯೆ ನಾವು ಆದಷ್ಟು ಡಿಸ್ಟೆನ್ಸ್ನ ಮೇಂಟೈನ್ ಇಟ್ಟಾಗ ಆಯಿತಾ? ನಮ್ಮ ಲೈಫಲ್ಲೂ ಆ ಪೀಸ್ಫುಲ್ನೆಸ್ಸು, ಆ ಶಾಂತಿ ಅನ್ನೋದು ಇರುತ್ತೆ. ನಾವು ಮಾಡೋ ಕೆಲಸದ ಬಗ್ಗೆ, ಇನ್ನು ಮುಂದೆ ಮಾಡೋ ಕೆಲಸದ ಬಗ್ಗೆ ಫೋಕಸ್ ಮಾಡೋದಕ್ಕೆ ಈಸಿ ಆಗುತ್ತೆ, ಆಯಿತಾ? ಈ ಮೂರನೇ ಪಾಯಿಂಟ್ನ ಚಾಚು ತಪ್ಪದಿರ ನೀವು ಕರೆಕ್ಟಾಗಿ ಮನಸ್ಸಲ್ಲೇ ಇಟ್ಕೊಂಡ್ರೆ, ಇಲ್ಲಪ್ಪ ಅವ್ನ ಸಂಘ ಬೇಡ ನನಗೆ, ಏನಂತಾರೆ ಪದೇ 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 ನಾನು ಹೋದಾಗೆಲ್ಲ ಅವನ ಹತ್ರ ನಾನು ಏನೋ ಒಂಥರ ಅವಮರ್ಯಾದೆ ಮಾಡ್ತಾನೆ, ಏನೋ ಒಂಥರ ಕೀಳಾಗಿ ನೋಡ್ತಾನೆ, ಇನ್ಮೇಲಿಂದ ಅಂತ ಒಂದು ಸಂಘ ನಾನು ಮಾಡೋದಕ್ಕೆ ಹೋಗಲ್ಲ, ಅವನಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಲೈಫಲ್ಲಿ ನಾನು ಏನು ಕಳ್ಕೊಳ್ಳೋದಿಲ್ಲ, ನಾನು ಬಂದಾಗಲೂ ಒಬ್ಬನೇ, ಹೋಗ್ಬೇಕಾದ್ರೂ ಒಬ್ಬನೇ ಹೋಗೋದು, ಹಂಗಿರ್ಬೇಕಾದ್ರೆ ಇಂಥವರೆಲ್ಲ ನನಗೆ ಬೇಕಾಗಿಲ್ಲ ನನ್ನ ಲೈಫಲ್ಲಿ, ಆಯಿತಾ? ಒಳ್ಳೆ ಸಂಘ ಬೇಕು ಹೊರತು ಇಂಥವ್ರ ಸಂಘ ಬೇಡ ನನಗೆ, ಆಯಿತಾ? ನಾನು ಇವತ್ತೇನೋ ಕೆ ತುಂಬ ಕೀಳುಮಟ್ಟದಲ್ಲಿರ್ಬೋದು ಅಥವಾ ಕೆಳಮಟ್ಟದಲ್ಲಿರ್ಬೋದು, ಮ ಒಂದಲ್ಲ ಒಂದು ದಿವಸ ನಾನು ಮೇಲಕ್ಕೆ ಬರ್ತೀನಿ, ನಾನು ಒಂದು ಸಾಧನೆ ಮಾಡ್ತೀನಿ. ಅವನೇನೋ ಮೇಲಕ್ಕಿದ್ದಾನೆ ಅಂದ್ಬಿಟ್ಟು ನಾನು ಇಷ್ಟೊಂದು ಕೀಳಾಗಿ ನೋಡ್ತಾನೆ ಅಂತ ಹೇಳಿದ್ರೆ ನಾನು ಅಲ್ಲಿಗೆ ಹೋಗಿ ಕೂತ್ಕೊಳ್ಳೋಕ್ಕಾಗಲ್ಲ ಅಂತಲ್ಲ ಅರ್ಥ ಅದು, ಆಯಿತಾ? ಅವನೆಲ್ಲ ಕೂತ್ಕೊಂಡಿರ್ಬೋದು, ಬಟ್ ನನಗಿಲ್ಲಿ ಟೈಮ್ ಕಡಿಮೆ ಇದೆ. ನನಗಿರೋ ಟೈಮಲ್ಲಿ ನಾನು ಬೆಳಿತೀನಿ, ನಾನು ಅವನಿಗಿಂತ ಎತ್ತರ ಸ್ಥಾನದಲ್ಲಿ ಬೆಳೆದು, ಆಯಿತಾ, ನಾನು ಏನು ಅಂತ ಪ್ರೂವ್ ಮಾಡ್ತೀನಿ. ಹಂಗನ್ಬಿಟ್ಟು ನಾನು ಬಾಯಲ್ಲಿ ವಟ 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 ಅಂದ್ಕೊಂಡು, ಆಯಿತಾ, ಎಲ್ರ ಮುಂದೆ ನಾನು ಸಾಚ ಅಂತ ತೋರ್ಸ್ಕೊಳಕ್ಕೆ ಹೋಗಲ್ಲ. ಅಂತ ಸಾಚ ಅಂತ ತೋರ್ಸ್ಕೊಳಕ್ಕೆ ಹೋಗ್ದಿರೋಕ್ಕಿಂತ ಬೆಸ್ಟ್ ನಾನು ಆರಾಮಾಗಿ ಒಬ್ಬನೇ ಇದ್ಬಿಡ್ತೀನಿ, ಅಂತ ಸಂಘ ಬೇಡ ನನಗೆ ಅಂದ್ಬಿಟ್ಟು ಈ ಮೂರನೇ ಪಾಯಿಂಟು ನೀವು ಕೀಪ್ ಡಿಸ್ಟೆನ್ಸ್ ಅಂತ ಸೈಲೆಂಟಾಗಿ ನಿಮ್ಗೆ ಪಾಡಂಗೆ ನೀವು ಇದ್ಬಿಡಿ. ಇನ್ನು ನಾಲ್ಕನೇದು ಮೇಯ್ನು, ಇದು ತೀರಾ ಇಂಪಾರ್ಟೆಂಟ್ ಪಾಯಿಂಟು, ಇದನ್ನು ಮಿಸ್ ಮಾಡಲೇಬಾರ್ದು ನೀವು. ಜನ ಏನು ಮಾಡ್ಬಿಡ್ತಾರೆ, ಅವ್ರು ಯಾರೋ ಮ ಏನಂತಾರೆ ಅವಮರ್ಯಾದೆ ಮಾಡ್ಬಿಟ್ರು, ಅಗೌರವ ಮಾಡ್ಬಿಟ್ರು ಅಂದ್ಬಿಟ್ಟು ಸಡನ್ನಾಗಿ ಹಿಂಗೆ ತಲೆ ಬಗ್ಗಿಸ್ಬಿಡೋದು. ಸಿ, ನಾವು ತಪ್ಪೇ ಮಾಡಿಲ್ಲ, ಇನ್ನೊಂದೇನೇ ಮಾಡಿಲ್ಲ ಅಂತ ಹೇಳಿದ್ರು ಏಂತಕ್ಕೆ ತಲೆ ಬಗ್ಗಿಸ್ಬೇಕು? ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ಲು ಯಾವಾಗ ನಿಮಗೆ ಕಡಿಮೆ ಆಗುತ್ತೋ ಅವತ್ತು ನಿಮ್ಮ ಲೈಫಲ್ಲಿ ನೀವು ಮಾಡೋ ಅಚೀವ್ಮೆಂಟ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ಸಕ್ಸಸ್ ಅನ್ನೋದೆಲ್ಲ ಅಲ್ಲಲ್ಲೇ ತುಳ್ಕೊಂಡು ಹೊಂಟೋಗ್ಬಿಡುತ್ತೆ. ಅದು ಆ ಧೈರ್ಯ, ಫಿಯರ್ ಏನಂತಾರೆ, ಫಿಯರ್ಲೆಸ್ ಅನ್ನೋದೆಲ್ಲ ಅಲ್ಲಲ್ಲೇ ಕಡಿಮೆ ಆಗ್ಬಿಡುತ್ತೆ. ನನ್ನ ನಾಲ್ಕನೇ ಪಾಯಿಂಟ್ ಬಂದೆ, ಆಯಿತಾ, ಕೀಪ್ your head high. ಎಂಥ ಪರಿಸ್ಥಿತಿ ಬಂದ್ರೂ ನಿಮ್ಮ ತಲೆನ, ಆಯಿತಾ, ಮೇಲಕ್ಕೆತ್ತಿ ಜೀವನ ಮಾಡಿ. ತಲೆನ ಕೆಳಗಡೆ ಬಗ್ಗಿಸ್ದಾಗ್ಲ ಮಾತ್ರ ನಮ್ಮ ಜೀವನ, ಆಯಿತಾ, ಕಂಪ್ಲೀಟಾಗಿ ಕೆಳಮಟ್ಟಕ್ಕೆ ಹೋಗೋದು, ನಾವು ಈ ಸೋತೋಗೋ ರೀತಿ ಫೀಲ್ ಬಂದ್ಬಿಡುತ್ತೆ. ನೀವು ಒಂದ್ಸಲಿ ಹಿಂಗೆ ನೀವೇ ಇವಾಗ ಸುಮ್ಮನೆ ಸಿಂಪಲ್ ಆಗಿ ಹಿಂಗೆ ತಲೆ ಬಗ್ಗಿಸ್ಕೊಳ್ಳಿ, ಫುಲ್ ಕಂಪ್ಲೀಟ್ ಎನರ್ಜಿ ಡೌನ್ ಆದಂಗೆ ಆಗುತ್ತೆ. ಏನೋ ನಾನು ತಪ್ಪು ಮಾಡ್ಬಿಟ್ಟಿದ್ದೀನೇನೋ ಅನ್ನೋ ಫೀಲ್ ಬಂದ್ಬಿಡುತ್ತೆ. ನೀವೇನು ತಪ್ಪೇ ಮಾಡಿ, ಸಿ ಕೆಲವೊಂದ್ಸಲಿ ತಪ್ಪು ಇಲ್ಲಿ ಯಾರೂ ಮಾಡೋದೇ ಇಲ್ಲ ಅಂತಲ್ಲ, ನೀವು ಅಕಸ್ಮಾತ್ ನಿಮ್ಮ ಕಡೆಯಿಂದ ಒಂದು ಸಣ್ಣ ತಪ್ಪಾದ್ರೂ ಏಂತಕ್ಕೆ ತಲೆ ಬಗ್ಗಿಸ್ತೀರಾ, ಆಯ್ತಾ? ಎಂತೆಂಥ ದೊಡ್ಡ ದೊಡ್ಡ ತಪ್ಪು ಮಾಡ್ದಿರೋರೇ ಇವತ್ತು ಏನಂತಾರೆ ಎಲ್ಲೆಲ್ಲಿ ಹೋದ್ರೂ ಈಗ ತಲೆ ಎತ್ಕೊಂಡೆಲ್ಲ ಓಡಾಡ್ತಾರೆ. ಹಂಗನ್ಬಿಟ್ಟು ನೀವು ತಪ್ಪೇ ಮಾಡಿಲ್ದಿಲ್ದವರು ಏಂತಕ್ಕೆ ತಲೆ ಬಗ್ಗಿಸ್ಕೊಂಡು ಓಡಾಡ್ತೀರಾ, ಆಯ್ತಾ? ಇಂಥ DISRESPECT ಮಾಡೋ ಜನದ ಮುಂದೆ, ಆಯ್ತಾ, ನಿಮ್ಗೆ ಅಗೌರವ ಕೊಡೋ ಮ ಜನದ ಮುಂದೆ ನೀವು ತಲೆ ಎತ್ಕೊಂಡು ಓಡಾಡಿದಾಗ ನಿಮ್ಮ ಕಾನ್ಫಿಡೆನ್ಸು ಅವ್ರಿಗೆ ಎದ್ದು ಕಾಣಿಸುತ್ತೆ, ಆಯ್ತಾ? ಅಂತ ಕಾ ನಿಮ್ಮ ಕಾನ್ಫಿಡೆನ್ಸ್ ಎದ್ದು ಕಾಣಿಸ್ತಾ ಅವ್ರು ಒಂಥರ ಮನ್ಸಲ್ಲಿ ಒಂಥರ ಭಯ ಸ್ಟಾರ್ಟ್ ಆಗುತ್ತೆ. ಏನ್ ಗುರು ಇಷ್ಟೆಲ್ಲ ಆದ್ರೂ ಇನ್ನೂ ಅವ್ನು ಕಾನ್ಫಿಡೆಂಟ್ ಆಗಿ ತಲೆ ಎತ್ಕೊಂಡು ಓಡಾಡ್ತಾ ಇದ್ದಾನಲ್ಲ, ಆಯ್ತಾ, ಅವ್ನು ಇಷ್ಟು ಬಡವ ಆದ್ರೂ ಅವನು ಇಷ್ಟು ಕೀಳಾಗಿರೋ ತಲೆ ಎತ್ಕೊಂಡು ಕಾನ್ಫಿಡೆನ್ಸ್ ಇಂದ ಜೀವ ಜೀವನ ಮಾಡ್ತಾ ಇದ್ದಾನಲ್ಲ ಅನ್ನೋ ಒಂದು ಎಲ್ಲೋ ಮನ್ಸಲ್ಲಿ ಅವ್ನಿಗೆ ಇದಾಗತ್ತೆ, ಅವ್ನಿಗೆ ಟಕ್ಕಂತ ಒಂಥರ ಬ್ಲಾಸ್ಟ್ ಆದಂಗೆ ಆಗುತ್ತೆ ಅದು. ಅಂಥವ್ರ ಮಧ್ಯೆ ನೀವು ಎಲ್ಲೆಲ್ಲಿ ನಿಮ್ಗೆ ಅಗೌರವ ಕೊಡ್ತಾ ಇದ್ದಾರೆ, DISRESPECT ಮಾಡ್ತಾ ಇದ್ದಾರೆ, ಅಂಥ ಜನಗಳ ಮುಂದೆ ನೀವು ತಲೆ ಎತ್ಕೊಂಡು ಓಡಾಡಬೇಕು, ಆಯ್ತಾ? ಇಲ್ಲಿ ಯಾರಿಗೂ ಯಾರು ಕಡಿಮೆ ಅಲ್ಲ, ಆಯ್ತಾ? ಅವನ ಮನೇಲಿ ಅವನಿಗೆ ಅವನೇ ರಾಜ, ಅವನು ಪ್ರಪಂಚದಲ್ಲಿ ಅವನೇ ರಾಜ ಇಲ್ಲಿ, ಆಯ್ತಾ? ಪ್ರತಿಯೊಂದು ಅವನು ಅವನೊಂದು ಪ್ರಪಂಚದಲ್ಲಿ ಅವ್ರವ್ರ ಮನೆಗಳಲ್ಲಿ ಅವ್ರವ್ರ ರಾಜರೇ, ಆಯ್ತಾ? ಅವನ ಮನೇಲಿ ಅವ್ನು ರಾಜ ಇರ್ಬೋದು, ಬಟ್ ನಿಮ್ಮ ಮನೇಲಿ ನೀವೇ ರಾಜರು. ಹಿಂಗಿರ್ಬೇಕಾದ್ರೆ ಆಯ್ತಾ, ನೀವು ರಾಜರ ಥರ ಬಾಳ್ಬೇಕು ಹೊರತು ಗುಲಾಮ್ರ ಥರ ಬದುಕಕ್ಕೆ ಹೋಗ್ಬಾರ್ದು. ನಮಗೆ ಫ್ರೀಡಮ್ ಸಿಕ್ಕಿ ಸುಮಾರು ಎಪ್ಪತ್ತು ಚಿಲ್ಲರೆ ವರ್ಷಗಳಾಗೋಯ್ತು, ಆಯ್ತಾ? ಇನ್ನೂ ತಲೆ ಬಗ್ಗಿಸ್ಕೊಂಡು ಓಡಾಡೋ ಕಾಲ ಎಲ್ಲ ಹೋಯ್ತು. ತಲೆ ಎತ್ತಿ ಓಡಾಡಿ, ಆಯ್ತಾ? ಅಗೌರವ ಕೊಡೋರ್ ಮುಂದೆ ನಾವು ತಲೆ ಎತ್ತಿ ಓಡಾಡಿದಾಗ ನಮಗೂ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಇನ್ನು ಜೀವನದಲ್ಲಿ ಏನಾದರೂ ಮಾಡಬೇಕು ಅನ್ನೋ ಒಂದು ಧೈರ್ಯ ಹುಟ್ಟುತ್ತೆ. ಇನ್ನು ಕೊನೆ ಪಾಯಿಂಟು, ಇನ್ನು ಐದನೇ ಪಾಯಿಂಟ್ ಬಂದ್ಬಿಟ್ಟು, ಸುಮಾರು ಜನ ಮಾಡೋ ತಪ್ಪು ಏನು ಅಂತ ಹೇಳಿದ್ರೆ, ಅವ್ರು ಕೆಟ್ಟ ಕೆಟ್ಟದಾಗಿ ನಿಮಗೆ ಅಗೌರವ ಮಾಡಿದಾಗ, DISRESPECT ಕೊಟ್ಟಾಗ ಅದು ತೀರಾ ಪರ್ಸ್ನಲ್ ಆಗಿ ತಗೋಬಿಡ್ತಾರೆ, ಆಯ್ತಾ? ಇನ್ನು ನನ್ನ ಐದನೇ ಪಾಯಿಂಟ್ ಬಂದ್ಬಿಟ್ಟು day don't take it personally. ಯಾವುದೇ ವಿಷಯನ ಪರ್ಸ್ನಲ್ ಆಗಿ ತಗೋಬಾರ್ದು. ನಿಮ್ಗೆ ಯಾರಾದ್ರು ಡಿಸ್ರೆಸ್ DISRESPECT ಕೊಟ್ರೆ ಕೇಳಿ, ಅದನ್ನು ಅನಲೈಸ್ ಮಾಡಿ ಅನಲೈಸ್ ಮಾಡಿ ಇಲ್ಲಿ ಕೇಳಿ ಇಲ್ಲಿ ಬಿಟ್ಬಿಡ್ಬೇಕು. ಆ ಥರ ಬಿಟ್ಟಾಗ ಮಾತ್ರ ನಾವು ಜೀವನ ಮಾಡೋದಕ್ಕೆ ಸುಲಭ ಆಗುತ್ತೆ. See, life is very short. Life ತುಂಬಾನೇ ಶಾರ್ಟು. ಈ ಶಾರ್ಟ್ ಲೈಫಲ್ಲಿ ನಾವು ಬರೀ ಅವ್ರು ಹಂಗೆ ಹೇಳ್ಬಿಟ್ರು, ಇವ್ರು ನಮ್ಮನ್ನ ಆ ರೀತಿ ಮಾಡ್ಬಿಟ್ರು, ಅವ್ನು ನನ್ಗೆ ಅಗೌರವ ಕೊಟ್ಬಿಟ್ಟ, ಅವ್ನು ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿಲ್ಲ ಅನ್ಕೊಂಡೆ ನಾವು ತಲೆ ಕೆಡಿಸ್ಕೊಂಡು ಪ್ರತಿನಿತ್ಯ ನಾವು ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ರೆ, ಆಯ್ತಾ, ಇರೋ ಟೈಮಲ್ಲಿ ನಾವೇನು ಮಾಡೋದಕ್ಕಾಗಲ್ಲ, ಆಯ್ತಾ? ಯಾವುದೇ ವಿಷಯ ಆಗಲಿ, ಯಾವುದೇ ಮಾತುಗಳಾಗಲಿ, ಅದು ಸ್ವಲ್ಪ ಸ್ವಲ್ಪ ಸಮಯಕ್ಕೆ ಮಾತ್ರ ಇರಬೇಕು ಹೊರತು ಅದು ಕಂಪ್ಲೀಟ್ ಒಂದು ತಿಂಗಳು, ಎರಡು ತಿಂಗಳು, ಒಂದು ವರ್ಷದವರೆಗೂ ಇನ್ನೂ ತಲೆಯಲ್ಲಿ ಇಟ್ಕೊಂಡಿರ್ತಾರೆ ಸುಮಾರು ಜನ. ಅಂಥವುಗಳನ್ನೆಲ್ಲ ನಿಮ್ಮ ತಲೆಯಿಂದ ಇವತ್ತಿಂದನೇ ಕಿತ್ತು ಬಿಸಾಕಿ ಅದನ್ನು ತೀರಾ ಪರ್ಸ್ನಲ್ ಆಗಿ ತಗೊಳ್ಳೋದು ಬಿಟ್ಟು ನಿಮ್ಮ ಲೈಫ್ ಬಗ್ಗೆ ನೀವು ಫೋಕಸ್ ಮಾಡಿ, ನಿಮ್ಮ ಲೈಫಲ್ಲಿ ಗ್ರೋತ್ ಆಗೋದ್ರ ಬಗ್ಗೆ ಫೋಕಸ್ ಮಾಡ್ಕೊಳ್ಳಿ. ನಾಯಿಗಳು ಎಲ್ಲ ಕಡೆನೂ ಬೊಗಳ್ತಾ ಇರ್ತವೆ, ಹಂಗಂದ್ಬಿಟ್ಟು ಎಲ್ಲ ನಾಯಿಗೂ ನಾನು ಕಲ್ ತೊಗೊಂಡೋಗಿ ಹೊಡಿಯೋಕೆ ಹೋಗಿ ನಿಂತ್ಕೊಂಡ್ರೆ, ಆಯ್ತಾ, ಇನ್ನೂ ಹತ್ತು ವರ್ಷ ಆದ್ರೂ ರೋಡಲ್ಲಿ ನಾಯಿಗಳು ಸಿಗ್ತಾನೆ ಇರ್ತವೆ, ಆಯ್ತಾ? ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನಾಯಿಗಳು ಬೊಗಳ್ತಾನೆ ಇರ್ತವೆ ಅಂತ ಹೇಳ್ಬಿಟ್ಟು ನೀವು ಜಾಸ್ತಿ ತಲೆ ಕೆಡ್ಸ್ಕೊಂಡು ಕುತ್ಕೋಬಾರ್ದು. ಬೊಗಳೋ ನಾಯಿ ಕಚ್ಚಲ್ಲ. ಈಗಿರ್ಬೇಕಾದ್ರೆ ನೀವು ಯಾವುದನ್ನು ಜಾಸ್ತಿ ಪರ್ಸ್ನಲ್ ಆಗಿ ತಗೋಬೇಡಿ. ನಿಮ್ಮ ಲೈಫಲ್ಲಿ ನಿಮ್ಗೆ ಏನು ಬೇಕು, ನೀವು ಏನು ಮಾಡಬೇಕು, ನಿಮಗೆ ಗ್ರೋತ್ಗೆ ಏನು ಬೇಕು, ನನ್ನ ಲೈಫ್ನ ನೆಕ್ಸ್ಟ್ ಹೆಂಗೆ ಅಪ್ಗ್ರೇಡ್ ಮಾಡ್ಕೋಬೇಕು, ಇದ್ರ ಬಗ್ಗೆ ಮಾತ್ರ ನೀವು ಕಾನ್ಸಂಟ್ರೇಷನ್ ಮಾಡಬೇಕು ಹೊರತು ಇಂಥ ನಾಯಿಗಳ ಬಗ್ಗೆ ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಇವತ್ತಿಂದನೇ ಈ ಐದು ಪಾಯಿಂಟ್ಗಳನ್ನ ನೀವು ನಿಮ್ಮ ಲೈಫಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಾಗ, ಆಯಿತಾ, ನಿಮ್ಗೆ ಎಲ್ಲೆಲ್ಲಿ DISRESPECT ಇದೆ, ಯಾರ್ಯಾರು ಅಗೌರವ ಕೊಡ್ತಾ ಇದ್ದಾರೆ, ಇಂಥ ಜನಗಳು ಕಡಿಮೆ ಆಗ್ತಾರೆ. ಅಟ್ the same time ನಿಮ್ಮ ಲೈಫಲ್ಲೂ ಒಂದು ಪೀಸ್ಫುಲ್ ಪೀಸ್ಫುಲ್ನೆಸ್ ಇರುತ್ತೆ. ಇಂಥ ಜಾಗದಲ್ಲಿ ಹೇಗೆ ಡೀಲ್ ಮಾಡ್ಬೇಕು ನೀವು, ಇಂಥ ಜನಗಳ ಮಧ್ಯೆ ನೀವು ಹೇಗೆ ಡೀಲ್ ಮಾಡಬೇಕು ಅನ್ನೋ ಒಂದು ಕಾನ್ಫಿಡೆನ್ಸು ಬರುತ್ತೆ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅನ್ನೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.